ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರು ಒಂದು ಮಾತು ಹೇಳಿದ್ರು, ನಾವು ನಮ್ಮ ಸ್ನೇಹಿತರನ್ನ ಬದಲಾಯಿಸಬಹುದು, ಆದ್ರೆ ನಮ್ಮ ನೆರೆಹೊರೆಯವರನ್ನಲ್ಲ. ಈ ಒಂದು ವಾಕ್ಯ ಇದೆಯಲ್ಲ, ಇದು ಭಾರತದ ವಿದೇಶಾಂಗ ನೀತಿಯ ಇಡೀ ತಿರುಳನ್ನೇ ಹಿಡಿದಿಡುತ್ತೆ ಅನ್ನಿಸ್ತದೆ. ಅದಕ್ಕಾಗಿಯೇ ಇವತ್ತು ನಾವು ಭಾರತದ ನೆರೆಹೊರೆ ಮೊದಲು, ಅಂದ್ರೆ ನೇಬರ್ಹುಡ್ ಫಸ್ಟ್ ಪಾಲಿಸಿ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಪಾಕಿಸ್ತಾನ, ಚೀನಾ, ನೇಪಾಳ್, ಭೂತಾನ್, ಬಾಂಗ್ಲಾದೇಶ್, ಮ್ಯಾನ್ಮಾರ್ ಮತ್ತೆ ಶ್ರೀಲಂಕಾ, ಈ ಏಳು ದೇಶಗಳ ಜೊತೆಗಿನ ನಮ್ಮ ಸಂಬಂಧದ ಚಿಕ್ಕಲ್ಗನ್ನ ಅರ್ಥ ಮಾಡ್ಕೊಳ್ಳೋಣ.
ಹೌದು, ನೀವು ಹೇಳಿದ್ದು ಸರಿ. ಇದನ್ನ ಕೇವಲ ಒಂದು ಪಾಲಿಸಿ ಅಂತ ಹೇಳಿದ್ರೆ ಸಾಲದು. ಇದು ಒಂದು ರೀತಿ ಭಾರತದ ಭವಿಷ್ಯದ ಒಂದು ಬ್ಲೂ ಪ್ರಿಂಟ್. ಯೋಚನೆ ಮಾಡಿ, ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಶಾಂತಿ ಇಲ್ಲ ಅಂದ್ರೆ ನಾವು ನಮ್ಮ ಮನೆಯಲ್ಲಿ ನೆಮ್ಮದಿಯಾಗಿ ಇರೋಕಾಗುತ್ತಾ? ಆಗಲ್ಲ. ಅದೇ ರೀತಿ ನಮ್ಮ ನೆರೆಹೊರೆಯಲ್ಲಿ ಸ್ಥಿರತೆ ಇಲ್ಲದಿದ್ರೆ ಭಾರತ ಸೂಪರ್ ಪವರ್ ಆಗೋ ಕನ್ಸು ಅದು ಕಷ್ಟ ಆಗುತ್ತೆ.
ಹಾಗಾದ್ರೆ ಈ ನೀತಿಯ ಮೊದಲ ಹೆಜ್ಜೆ ಯಾವುದು? ಇತ್ತೀಚೆಗೆ ಶ್ರೀಲಂಕಾ ಆರ್ಥಿಕವಾಗಿ ಕುಸಿದು ಬಿದ್ದಾಗ ಭಾರತ ನಡೆದುಕೊಂಡ ರೀತಿ ಇದಕ್ಕೆ ಒಂದು ಒಂದು ಒಳ್ಳೆ ಉದಾಹರಣೆ ಅಲ್ವಾ?
ಅದು ಕೇವಲ ಉದಾಹರಣೆ ಅಲ್ಲ, ಅದೊಂದು ಅಗ್ನಿ ಪರೀಕ್ಷೆ ಅಂತಾನೇ ಹೇಳಬಹುದು. ಆ ಪರೀಕ್ಷೆಯಲ್ಲಿ ಒಂದು ವೇಳೆ ನಾವು ವಿಫಲರಾಗಿದ್ರೆ ಇಡೀ ದಕ್ಷಿಣ ಏಷ್ಯಾದಲ್ಲಿ ನಮ್ಮ ವಿಶ್ವಾಸಾರ್ಹತೆಗೆ ದೊಡ್ಡ ಪೆಟ್ಟು ಬೀಳ್ತಿತ್ತು.
ನಿಜ. ಶ್ರೀಲಂಕಾದ ದೃಶ್ಯಗಳಂತೂ ಇನ್ನೂ ಕಣ್ಣು ಮುಂದೆ ಇವೆ. ಜನರು ಪೆಟ್ರೋಲ್ಗೆ, ಅಡಿಗೆ ಅನಿಲಕ್ಕೆ ದಿನಗಟ್ಲೆ ಲೈನಲ್ಲಿ ನಿಂತಿದ್ರು. ಆ ಸಮಯದಲ್ಲಿ ಭಾರತ ಸುಮಾರು ನಾಲ್ಕು ಬಿಲಿಯನ್ ಡಾಲರ್ ಅಲ್ವಾ?
ಹೌದು, ಹೆಚ್ಚು ಕಡಿಮೆ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ಸಹಾಯ.
ಅಬ್ಬಾ, ಅದು ಕೇವಲ ದುಡ್ಡಿನ ಲೆಕ್ಕ ಅಲ್ಲ.
ಖಂಡಿತ ಅಲ್ಲ. ಭಾರತದಿಂದ ಹಡಗುಗಳಲ್ಲಿ ಆಹಾರ, ಔಷಧಿ, ಇಂಧನ ಹೋಗಿ ತಲುಪಿದಾಗ ಅದು ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನೋ ಒಂದು ದೊಡ್ಡ ಭರವಸೆಯನ್ನ ಕೊಡ್ತು.
ಎಕ್ಸಾಕ್ಟ್ಲಿ. ಆ ಭರವಸೆ ಅನ್ನೋ ಪದ ಬಹಳ ಮುಖ್ಯ. ಯಾಕಂದ್ರೆ ಭಾರತ ಇಲ್ಲಿ ದಾನಿಯಾಗಿ ಕಾಣಿಸ್ಕೊಳ್ಳಿಲ್ಲ, ಬದಲಿಗೆ ಒಬ್ಬ ಜವಾಬ್ದಾರಿಯುತ ಹಿರಿಯಣ್ಣನ ಪಾತ್ರ ನಿಭಾಯಿಸಿತು. ನಿಮ್ಮ ಕಷ್ಟ ನಮಗೂ ಗೊತ್ತು, ನಾವು ಒಂದೇ ಕುಟುಂಬದವರು ಅನ್ನೋ ಸಂದೇಶ ಅದು.
ಇದೇ ರೀತಿಯ ಸಹಕಾರ ನಾವು ಭೂತಾನ್ ಜೊತೆನೂ ನೋಡ್ತೀವಿ ಅಲ್ವಾ? ಅಲ್ಲಿನ ಜಲವಿದ್ಯುತ್ ಯೋಜನೆಗಳಲ್ಲಿ ಭಾರತದ ಪಾಲುದಾರಿಕೆ. ಆದ್ರೆ ಇದು ಕೇವಲ ನಾವು ನಿಮಗೆ ಸಹಾಯ ಮಾಡ್ತಿದ್ದೀವಿ ಅನ್ನೋ ಧೋರಣೆನ ಅಥವಾ ಅದರಾಚೆಗೂ ಏನಾದರೂ ಇದೆಯಾ? ಖಂಡಿತ ಇದೆ. ಭೂತಾನ್ ಜೊತೆಗಿನ ನಮ್ಮ ಸಂಬಂಧ ಬಹಳ ವಿಶೇಷ. ಅಲ್ಲಿನ ಜಲವಿದ್ಯುತ್ ಯೋಜನೆಗಳು ಒಂದು ವಿನ್ ವಿನ್ ಮಾಡೆಲ್. ಅಂದ್ರೆ ಭೂತಾನ್ಗೆ ಇದರಿಂದ ದೊಡ್ಡ ಆದಾಯ ಬರುತ್ತೆ, ಅದು ಅವರ ಆರ್ಥಿಕತೆಯ ಬೆನ್ನೆಲುಬು. ನಮ್ಗೆ ನಮ್ಮ ಇಂಧನದ ಬೇಡಿಕೆಗೆ ಕ್ಲೀನ್ ಎನರ್ಜಿ ಸಿಗುತ್ತೆ. ಇದು ಪರಸ್ಪರ ಗೌರವದ ಮೇಲೆ ನಿಂತಿರುವ ಸಂಬಂಧ.
ಹ್ಮ್ ಈ ಸಹಕಾರ, ಈ ಮಾನವೀಯ ನೆರವು ಎಲ್ಲವೂ ಚೆನ್ನಾಗಿದೆ. ಆದ್ರೆ ಇದೆಲ್ಲದರ ಮೇಲೆ ಚೀನಾದ ಒಂದು ದೊಡ್ಡ ನೆರಳು ಯಾವಾಗ್ಲೂ ಇರುತ್ತಲ್ಲ?
ಅವರ ಆಟದ ನಿಯಮಗಳೇ ಬೇರೆ ತರ ಅನ್ಸುತ್ತೆ.
ನೀವು ಸರಿಯಾದ ಪಾಯಿಂಟ್ಗೆ ಬಂದ್ರಿ. ನಾವು ವಿಶ್ವಾಸ ಅನ್ನೋ ಕರೆನ್ಸಿ ಮೇಲೆ ಕೆಲಸ ಮಾಡಿದ್ರೆ ಚೀನಾ ಸಾಲ ಅನ್ನೋ ಅಸ್ತ್ರವನ್ನೇ ಬಳಸುತ್ತೆ. ಇದನ್ನೇ ಡೆಟ್ ಟ್ರ್ಯಾಪ್ ಡಿಪ್ಲೊಮೆಸಿ ಅಥವಾ ಸಾಲದ ಸುಳಿ ಅಂತ ಕರೆಯೋದು.
ಈ ಸಾಲದ ಸುಳಿ, ಈ ಪದ ಕೇಳೋಕೆ ಸ್ವಲ್ಪ ಭಯಾನಕವಾಗಿದೆ. ಅಂದ್ರೆ ಏನು, ಸಾಲ ಕೊಟ್ಟು ಗುಲಾಮರನ್ನಾಗಿ ಮಾಡ್ಕೊಳ್ಳೋದಾ?
ಹೆಚ್ಚು ಕಡಿಮೆ ಹಾಗೆ. ಚೀನಾದ ತಂತ್ರ ನೋಡಿ. ಸಣ್ಣ, ಆರ್ಥಿಕವಾಗಿ ದುರ್ಬಲ ದೇಶಗಳಿಗೆ ಪೋರ್ಟ್, ಏರ್ಪೋರ್ಟ್, ಹೈವೇ ಅಂತ ದೊಡ್ಡ ಪ್ರಾಜೆಕ್ಟ್ಗಳಿಗೆ ಸಾವಿರಾರು ಕೋಟಿ ಸಾಲ ಕೊಡುತ್ತೆ. ಆ ದೇಶಕ್ಕೆ ಅದನ್ನ ವಾಪಸ್ ಕಟ್ಟೋಕ್ ಆಗಲ್ಲ ಅಂತ ಗೊತ್ತಿದ್ರೂ ಕೊಡುತ್ತೆ.
ಆಮೇಲೆ ಸಾಲ ತೀರ್ಸೋಕೆ ಆಗದೆ ಇದ್ದಾಗ ಆ ಪ್ರಾಜೆಕ್ಟ್ ಅನ್ನೇ ತನ್ನ ಕಂಟ್ರೋಲ್ಗೆ ತಗೊಳ್ಳುತ್ತೆ. ಶ್ರೀಲಂಕಾದ ಹಂಬನ್ಟೋಟಾ ಪೋರ್ಟ್ ವಿಷಯದಲ್ಲಿ ಆಗಿದ್ದೇ ಇದು ಅಲ್ವಾ?
ಹೌದು, ತೊಂಬತ್ತೊಂಬತ್ತು ವರ್ಷಗಳ ಲೀಸ್ ಅಂದ್ರೆ ಒಂದು ತಲೆಮಾರಿನ ಕೈಯಿಂದಲೇ ಆ ಜಾಗ ಹೋದ ಹಾಗೆ.
ಇದು ಕೇವಲ ಸಾಲ ಅಲ್ಲ, ಇದು ದೇಶದ ಸಾರ್ವಭೌಮತ್ವದ ಮೇಲಿನ ದಾಳಿಯ ಹಾಗೆ ಆಯ್ತು.
ಖಂಡಿತ. ಇದರ ಜೊತೆಗೆ ಮತ್ತೊಂದು ಅಪಾಯಕಾರಿ ತಂತ್ರ ಇದೆ, ಸ್ಟ್ರಿಂಗ್ ಆಫ್ ಪರ್ಲ್ಸ್ ಅಂತ.
ಮುತ್ತಿನ ಹಾರ ಅಂತನ? ಹೆಸರು ಕೇಳೋಕ್ ಚೆನ್ನಾಗಿದೆ, ಆದ್ರೆ ಇದ್ರ ಹಿಂದಿನ ಉದ್ದೇಶ ಅಷ್ಟು ಚೆನ್ನಾಗಿಲ್ಲ ಅನ್ಸುತ್ತೆ.
ಹೌದು, ಇದರ ಉದ್ದೇಶ ಬಹಳ ಸ್ಪಷ್ಟ. ಹಿಂದೂ ಮಹಾಸಾಗರದಲ್ಲಿ ಭಾರತದ ಪ್ರಾಬಲ್ಯವನ್ನ ಕಡಿಮೆ ಮಾಡೋದು. ಪಾಕಿಸ್ತಾನದ ಗ್ವಾದಾರ್, ಶ್ರೀಲಂಕಾದ ಹಂಬನ್ಟೋಟಾ, ಮ್ಯಾನ್ಮಾರ್ನ ಕ್ಯೌಕ್ಪು, ಹೀಗೆ ಭಾರತದ ಸುತ್ತಲೂ ಚೀನಾ ನಿಯಂತ್ರಿತ ಬಂದರುಗಳ ಒಂದು ಸರಪಳಿಯನ್ನೇ ನಿರ್ಮಿಸೋದು.
ನೋಡೋಕೆ ವ್ಯಾಪಾರಕ್ಕೆ ಅಂತಾರೆ, ಆದ್ರೆ ಯುದ್ಧದ ಸಮಯದಲ್ಲಿ ಇದೇ ಬಂದರುಗಳು ಚೀನಾದ ನೌಕಾಪಡೆಗೆ ನೆಲೆಗಳಾಗ್ಬೋದು. ನಕ್ಷೆಯಲ್ಲಿ ನೋಡಿದ್ರೆ ಇದು ಭಾರತದ ಕುತ್ತಿಗೆಗೆ ಹಾಕಿದ ಹಾರದಂತೆ ಕಾಣುತ್ತೆ.
ಅದೇ, ಇದೇ ಅವರ ತಂತ್ರ.
ಅಂದ್ರೆ ನಮ್ಮ ನೆರೆಹೊರೆಯ ದೇಶಗಳಲ್ಲಿ ನಡೆಯೋ ಪ್ರತಿಯೊಂದು ಬೆಳವಣಿಗೆಯಲ್ಲೂ ನಾವು ಈ ಚೀನಾ ಆಯಾಮವನ್ನು ನೋಡ್ಲೇಬೇಕು. ಮಾಲ್ಡೀವ್ಸ್ನಲ್ಲಿ ಇತ್ತೀಚೆಗೆ ನಡೆದ ಇಂಡಿಯಾ ಔಟ್ ಅಭಿಯಾನದ ಹಿಂದೆ ಚೀನಾದ ಪ್ರಭಾವ ಇತ್ತು ಅನ್ನೋ ಮಾತುಗಳು ಇವೆಯಲ್ಲ.
ಹೌದು, ರಾಜತಾಂತ್ರಿಕತೆ ಅನ್ನೋದು ನಿಂತ ನೀರಲ್ಲ, ಅದು ನಿರಂತರವಾಗಿ ಬದಲಾಗುತ್ತಿರುತ್ತೆ. ಮಾಲ್ಡೀವ್ಸ್ನಲ್ಲಿ ಹೊಸ ಸರ್ಕಾರ ಬಂದಾಗ ಅವರ ಧೋರಣೆ ಚೀನಾದ ಪರವಾಗಿ ವಾಲಿತ್ತು. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ನಮ್ಮ ಜೊತೆ ಚೆನ್ನಾಗಿದೆ. ಆದ್ರೆ ಅಲ್ಲಿನ ಆಂತರಿಕ ರಾಜಕೀಯದಲ್ಲಿ ಬೇರೆ ಬೇರೆ ಒತ್ತಡಗಳು ಇರ್ತವೆ. ಈ ಸವಾಲುಗಳನ್ನ ಭಾರತ ಬಹಳ ತಾಳ್ಮೆಯಿಂದ ನಿಭಾಯಿಸಬೇಕಾಗುತ್ತೆ.
ಈ ತಾಳ್ಮೆ ಮತ್ತೆ ನಿಲುವು ಅನ್ನೋದು ನಮ್ಮ ಚರ್ಚೆಯನ್ನ ಪಾಕಿಸ್ತಾನದ ವಿಷಯಕ್ಕೆ ತಂದು ನಿಲ್ಲಿಸುತ್ತೆ. ಇದು ಬಹುಶಃ ನೆರೆಹೊರೆ ಮೊದಲು ನೀತಿಯ ಅತಿ ದೊಡ್ಡ ಪರೀಕ್ಷೆ. ವಾಘಾ ಗಡಿಯಲ್ಲಿ ಒಂದು ಕಡೆ ಪರೇಡು, ಇನ್ನೊಂದು ಕಡೆ ಭಯೋತ್ಪಾದನೆ.
ಅತ್ಯಂತ ಸ್ಪಷ್ಟ, ಯಾವುದೇ ಗೊಂದಲವಿಲ್ಲ. ರಾಷ್ಟ್ರೀಯ ಭದ್ರತೆಯ ವಿಷಯದಲ್ಲಿ ಝೀರೋ ಟಾಲರೆನ್ಸ್. ಮಾತುಕತೆ ಮತ್ತು ಭಯೋತ್ಪಾದನೆ ಒಟ್ಟಿಗೆ ಸಾಗಲು ಸಾಧ್ಯವಿಲ್ಲ. ಉರಿ ಮತ್ತು ಪುಲ್ವಾಮಾ ದಾಳಿಯ ನಂತರ ಭಾರತ ನಡೆಸಿದ ಸರ್ಜಿಕಲ್ ಸ್ಟ್ರೈಕ್ ಅದು ನಾವು ಗಡಿ ದಾಟಿ ಬಂದು ಹೊಡೆಯಕ್ಕೂ ಸಿದ್ಧ ಅನ್ನೋ ಕಠಿಣ ಸಂದೇಶವನ್ನ ಕೊಟ್ಟಿದೆ.
ಹೌದು, ಆದ್ರೆ ಇಲ್ಲೇ ಒಂದು ಆಸಕ್ತಿದಾಯಕ ವಿಷಯ ಇದೆ. ಒಂದು ಕಡೆ ಪಾಕಿಸ್ತಾನದ ಸರ್ಕಾರದ ಜೊತೆ ಇಷ್ಟು ಕಠಿಣ ನಿಲುವು, ಇನ್ನೊಂದು ಕಡೆ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಆಡಳಿತವಿದ್ರೂ ಅಲ್ಲಿನ ಜನರು ಹಸಿವಿನಿಂದ ಬಳಲುತ್ತಿದ್ದಾಗ ಭಾರತ ಸಾವಿರಾರು ಟನ್ ಗೋಧಿಯನ್ನು ಕಳಿಸಿಕೊಟ್ಟಿತು. ಆ ಗೋಧಿ ಚೀಲಗಳ ಮೇಲೆ "Gift from people of India to people of Afghanistan" ಅಂತ ಬರೆದಿತ್ತು. ಒಂದೆಡೆ ಸರ್ಜಿಕಲ್ ಸ್ಟ್ರೈಕ್, ಇನ್ನೊಂದೆಡೆ ಆಹಾರ ಸಹಾಯ. ಈ ವೈರುಧ್ಯವನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಇದು ವೈರುಧ್ಯವಲ್ಲ, ಇದು ಭಾರತದ ವಿದೇಶಾಂಗ ನೀತಿಯ ಪ್ರಬುದ್ಧತೆ. ಒಂದು, ನಾವು ಒಂದು ದೇಶದ ಸರ್ಕಾರ ಮತ್ತು ಆ ದೇಶದ ಜನರನ್ನು ಬೇರೆ ಬೇರೆಯಾಗಿ ನೋಡ್ತೇವೆ. ಪಾಕಿಸ್ತಾನದ ಸರ್ಕಾರದ ಜೊತೆ ನಮ್ಗೆ ಸಮಸ್ಯೆ ಇದೆ, ಅಲ್ಲಿನ ಜನರ ಜೊತೆ ಅಲ್ಲ. ಎರಡು, ನಮ್ಮ ಮಾನವೀಯ ಮೌಲ್ಯಗಳು ರಾಜಕೀಯಕ್ಕಿಂತ ದೊಡ್ಡದು. ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರವನ್ನು ನಾವು ಮಾನ್ಯ ಮಾಡಿಲ್ಲ, ಆದರೆ ಅಲ್ಲಿನ ಮಕ್ಕಳ ಹಸಿವು ಅದಕ್ಕಿಂತ ಮುಖ್ಯ. ಈ ಸಮತೋಲನ ಇದೆಯಲ್ಲ, ಇದೇ ಭಾರತದ ಶಕ್ತಿ.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಚೀನಾದ ಅಗಾಧ ಆರ್ಥಿಕ ಶಕ್ತಿ ಮತ್ತು ಅವರ ತಂತ್ರಗಳ ಮುಂದೆ ನಮ್ಮ ಈ ರಾಜತಾಂತ್ರಿಕತೆ, ಆರ್ಥಿಕ ಸಹಾಯ ಇವೆಲ್ಲ ಸಾಕಾಗತ್ತಾ? ಅಥವಾ ನಮ್ಮ ಬತ್ತಳಿಕೆಯಲ್ಲಿ ಬೇರೆ ಅಸ್ತ್ರಗಳು ಇವ್ಯಾ? ಬಹುಶಃ ಇಲ್ಲಿ ಸಾಫ್ಟ್ ಪವರ್ ಅನ್ನೋ ವಿಷಯ ಬರುತ್ತೆ ಅನ್ಸುತ್ತೆ.
ಖಂಡಿತ, ಇದು ನಮ್ಮ ಟ್ರಂಪ್ ಕಾರ್ಡ್ ಅಂತಾನೆ ಹೇಳ್ಬಹುದು. ಸಾಫ್ಟ್ ಪವರ್ ಅಂದ್ರೆ ಯಾವುದೇ ಸೈನ್ಯ ಅಥವಾ ಹಣದ ಬಲವಿಲ್ಲದೆ ನಮ್ಮ ಸಂಸ್ಕೃತಿ, ಸಿನಿಮಾಗಳ ಮೂಲಕ ಬೇರೆ ದೇಶಗಳ ಮೇಲೆ ಪ್ರಭಾವ ಬೀರುವುದು. ಈ ವಿಷಯದಲ್ಲಿ ಭಾರತ ಒಂದು ಪವರ್ ಹೌಸ್.
ನಿಜ. ಬಾಂಗ್ಲಾದೇಶದ ಒಬ್ಬ ಹುಡುಗ ವಿರಾಟ್ ಕೊಹ್ಲಿಯ ಬ್ಯಾಟಿಂಗ್ ನೋಡಿ ಖುಷಿ ಪಡ್ತಾನೆ. ನೇಪಾಳದ ಒಂದು ಕುಟುಂಬ ಶಾರುಖ್ ಖಾನ್ ಸಿನಿಮಾ ನೋಡಿ ಭಾವುಕರಾಗ್ತಾರೆ.
ಹೌದು, ಶ್ರೀಲಂಕಾದಲ್ಲಿ ಯೋಗ ಕ್ಲಾಸುಗಳ ತುಂಬಿ ತುಳುಕುತ್ತಿರ್ತವೆ. ಐಪಿಎಲ್ನಲ್ಲಿ ಬಾಂಗ್ಲಾದೇಶ್, ಅಫ್ಘಾನಿಸ್ತಾನದ ಆಟಗಾರರು ಆಡೋದು ಕೇವಲ ಕ್ರಿಕೆಟ್ ಅಲ್ಲ, ಅದೊಂದು ಭಾವನಾತ್ಮಕ ಬೆಸುಗೆ.
ನೀವು ಹೇಳಿದ ಮಾತನ್ನೇ ನಾನು ಇನ್ನೊಂದು ರೀತಿ ಹೇಳ್ತೀನಿ. ಚೀನಾದ ಪ್ರಭಾವ ಅವರ ಹಾರ್ಡ್ವೇರ್ನಂತೆ, ಬಂದರುಗಳು, ರಸ್ತೆಗಳು. ಅದನ್ನು ನಾಳೆ ಕಿತ್ತು ಹಾಕ್ಬೋದು. ಆದರೆ ಭಾರತದ ಸಾಫ್ಟ್ ಪವರ್ ಜನರ ಸಾಫ್ಟ್ವೇರ್ನಂತೆ. ಅದು ಅವರ ಮನಸ್ಸು ಮತ್ತು ಹೃದಯದಲ್ಲಿ ಇನ್ಸ್ಟಾಲ್ ಆಗುತ್ತೆ. ಶಾರುಖ್ ಖಾನ್ ಚಿತ್ರದ ಒಂದು ಹಾಡು
ಅಥವಾ ವಿರಾಟ್ ಕೊಹ್ಲಿಯ ಒಂದು ಸಿಕ್ಸರ್.
ಹೌದು, ಅದು ಚೀನಾ ಕಟ್ಟಿದ ಸೇತುವೆಗಿಂತ ಹೆಚ್ಚು ಕಾಲ ಜನರ ನೆನಪಿನಲ್ಲಿ ಉಳಿಯಬಹುದು. ಇದೇ ನಮ್ಮ ಅಸಲಿ ಬಲ.
ಅದ್ಭುತವಾದ ಹೋಲಿಕೆ. ಹಾಗಾದ್ರೆ ಅಂತಿಮವಾಗಿ ಈ ಎಲ್ಲ ಪ್ರಯತ್ನಗಳ, ಈ ನೆರೆಹೊರೆ ಮೊದಲು ನೀತಿಯ, ಈ ಹಾರ್ಡ್ ಪವರ್ ಮತ್ತು ಸಾಫ್ಟ್ ಪವರ್ನ ಮಿಶ್ರಣದ ಅಂತಿಮ ಗುರಿ ಏನು? ಇದೆಲ್ಲವೂ ಒಂದೇ ಒಂದು ದೊಡ್ಡ ಗುರಿಯ ಭಾಗ. ಅದೇ ವಿಕಸಿತ ಭಾರತ ಎರಡು ಸಾವಿರ ನಲವತ್ತೇಳು. ಎರಡು ಸಾವಿರ ನಲವತ್ತೇಳರ ಹೊತ್ತಿಗೆ ನಮ್ಮ ಸ್ವಾತಂತ್ರ್ಯದ ನೂರನೆಯ ವರ್ಷಕ್ಕೆ ಭಾರತವನ್ನು ಒಂದು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡುವುದು. ಆದರೆ ಒಂದು ವಿಷಯ ಸ್ಪಷ್ಟ, ನಮ್ಮ ನೆರೆಹೊರೆಯು ಅಸ್ಥಿರ, ಬಡತನದಿಂದ ಕೂಡಿದರೆ ನಾವು ಮಾತ್ರ ತನಿಯಾಗಿ ಬೆಳೆಯಲು ಸಾಧ್ಯವಿಲ್ಲ. ಹಾಗಾಗಿ ಭಾರತ ಅಭಿವೃದ್ಧಿ ಆಗಬೇಕೆಂದರೆ ನಮ್ಮ ನೆರೆಹೊರೆಯು ಶಾಂತಿಯುತವಾಗಿ ಸ್ಥಿರವಾಗಿರಬೇಕು. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಎಂಬ ತತ್ವ ನಮ್ಮ ನೆರೆಹೊರೆಗೂ ಅನ್ವಯಿಸುತ್ತೆ.
ಅತ್ಯುತ್ತಮವಾಗಿ ವಿವರಿಸಿದಿರಿ. ಹಾಗಾದ್ರೆ ಈ ಇಡೀ ಚರ್ಚೆಯನ್ನು ಮುಕ್ತಾಯಗೊಳಿಸುತ್ತಾ ಕೇಳುಗರಿಗೆ ಒಂದು ಆಲೋಚನೆಯನ್ನು ಬಿಟ್ಟು ಹೋಗಲು ಬಯಸುತ್ತೇನೆ.
ದಕ್ಷಿಣ ಏಷ್ಯಾದ ನಾಯಕತ್ವಕ್ಕಾಗಿ ಒಂದು ದೊಡ್ಡ ಪೈಪೋಟಿ ನಡೀತಿದೆ. ಒಂದೆಡೆ ಚೀನಾದ ಅಗಾಧ ಹಣದ ಶಕ್ತಿ, ರಸ್ತೆ, ಬಂದರುಗಳ ಹಾರ್ಡ್ವೇರ್, ಇನ್ನೊಂದೆಡೆ ಭಾರತದ ಮಾನವೀಯ ನೆರವು, ಸಾಂಸ್ಕೃತಿಕ ಬಂಧ ಮತ್ತು ಜನರ ಮನಸ್ಸನ್ನು ತಟ್ಟುವ ಸಾಫ್ಟ್ವೇರ್. ಈ ದೀರ್ಘಕಾಲೀನ ಹೋರಾಟದಲ್ಲಿ ಕೊನೆಗೆ ಯಾವುದು ಗೆಲ್ಲಬಹುದು? ಹಣದಿಂದ ಗಳಿಸಿದ ಪ್ರಭಾವವೇ ಅಥವಾ ಹೃದಯದಿಂದ ಗಳಿಸಿದ?